ಪೂಜ್ಯರು ಆಗಿರ್ತಕ್ಕಂಥ ನಾದ ವೇದೋಪಾಸಕರು ಆಗಿರ್ತಕ್ಕಂಥ ಶ್ರೀ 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 ಜಗನ್ನಾಥ ಮಹಾಸ್ವಾಮಿಗಳು, ನಮ್ಮ ಮಠದ ಅತ್ಯಂತ ನಮ್ಮ ತಂದೆಯವರಿಗೆ ಮತ್ತು ನಮ್ಮ ಎಲ್ಲ ಬ್ರಹ್ಮಾಂಡ ಬೇರೆ ಮಠದ ನಾವೆಲ್ಲ ಇದ್ದೀವಿ. ಅತ್ಯಂತ ಮೊದಲಿಂದಲೂ ಕೂಡ ಬಹಳ ಆತ್ಮೀಯತೆಯಿಂದ ಮತ್ತು ಅಷ್ಟೇ ಭಕ್ತಿಪೂರ್ವಕವಾಗಿ ಮತ್ತು ಅಷ್ಟೇ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಂದು ಅವಿನಾಭಾವ ಸಂಬಂಧದೊಂದಿಗೆ ಇವತ್ತಿನ ದಿವಸ ಪರಮಪೂಜ್ಯರು ಶ್ರೀ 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 ಜಗನ್ನಾಥ ಮಹಾಸ್ವಾಮಿಗಳು ನನಗೆ ಈ ಥರ ಒಂದು ಕಾರ್ಯಕ್ರಮ ಇದೆ, ತಾವು ನಮ್ಮ ಬಾಗಲಕೋಟೆ ತಾಲೂಕಿಗೆ ತಹಶೀಲ್ದಾರರು, ತಾಲೂಕು ದಂಡಾಧಿಕಾರಿಗಳಾಗಿ ಬಂದಿದ್ದೀರಿ, ಇದಕ್ಕೆ ಕಾರ್ಯಕ್ರಮಕ್ಕೆ ತಮ್ಗೆ ಆಹ್ವಾನ ನೀಡ್ತಾ ಇದ್ದೀವಿ ಅಂತ ಹೇಳಿ ಪರಮ ಪೂಜ್ಯರು ಕಚೇರಿಗೆ ಬಂದು ಆಹ್ವಾನ ನನಗೆ ಕೊಟ್ಟರು. ನನಗೆ ಬಹಳ ಸಂತೋಷ ಆಯಿತು. ಯಾಕಂದ್ರೆ ಮೊದಲನೇದಾಗಿ ಪರಮ ಪೂಜ್ಯರು ಹಾಗೂ ನಮ್ಮ ತಂದೆಯವರು, ನಮ್ಮ ಚಿಕ್ಕಪ್ಪಂದರು ಹಾಗೂ ನಮ್ಮ ಪರಮ ಪೂಜ್ಯರ ಸಹೋದರಾಗಿರ್ತಕ್ಕಂಥ ಪರಮ ಪೂಜ್ಯರು ಶ್ರೀ ನಿತ್ಯಾನಂದ ಮಹಾಸ್ವಾಮಿಗಳು ಎಲ್ಲರೂ ಕೂಡ ನಮ್ಮ ಒಂದು ಆಧ್ಯಾತ್ಮಿಕ ವಲಯದಲ್ಲಿ, ಧಾರ್ಮಿಕ ವಲಯದಲ್ಲಿ ಬಹಳಷ್ಟು ತಮ್ಮ ಸೇವೆಗಳನ್ನು ಮಾಡಿ ಭಕ್ತರ ಮನದಲ್ಲಿ ಯಾವಾಗಲೂ ಕೂಡ ಚಿರಸ್ಮರಣೀಯರಾಗಿ ಉಳ್ಕೊಂಡಿರ್ತಕ್ಕಂಥವ್ರು. ಅದೇ ರೀತಿ ಸಮಾಜ ಸೇವೆಗಳನ್ನ ಮಾಡಿರ್ತಕ್ಕಂಥವ್ರು. ಮತ್ತು ಪರಮಪೂಜ್ಯರು ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ನಾನು ಅವರಿಗೆ ಅವರ ಮಾತುಗಳನ್ನ ಕೇಳಿದ್ದೀನಿ ಮತ್ತು ಅವರಿಂದ ಬಹಳಷ್ಟು ಪ್ರಭಾವಿತನಾಗಿದ್ದೀನಿ. ಯಾಕಂದ್ರೆ ಅವರು ಒಂದು ಮಾತು ಹೇಳಿದ್ರೆ ಸಾಕು, ಅವರು ಹೇಳ್ತಿರ್ತಾರಲ್ಲ ಈಗ, ಹೌದಾ, ನನ್ನ ಮಾತು ವೇದವಾಕ್ಯ ಅಂತ ಅನ್ನೋಂಗ ಅವರು ಬಹಳ ಸ್ಪಷ್ಟತೆಯಿಂದ ಹಲವಾರು ವಿಷಯಗಳನ್ನ ಸಮಾಜದಲ್ಲಿ, ಎಲ್ಲ ಸಾರ್ವಜನಿಕ ವಲಯದಲ್ಲಿ, ಭಕ್ತರ ವಲಯದಲ್ಲಿ ಅವರು ಹೇಳ್ತಾ ಇದ್ದಾರೆ. ಈ ಒಂದು ಮಾಸಿಕ ಸತ್ಸಂಗಕ್ಕೆ ನನ್ನನ್ನು ಆಹ್ವಾನ ಇಟ್ಟಾಗ ನಂಗೆ ಬಹಳ ಖುಷಿಯಾಗಿರ್ತಕ್ಕಂಥ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ನಾವು ಕೂಡ ಗುರು ಪರಂಪರೆಯಲ್ಲಿ ಬಂದಿರತಕ್ಕಂಥವ್ರು. ನಮ್ದು ಬ್ರಹ್ಮಾಂಡ ಬೇರಿಮಠ, ಆನೆಗೊಂದಿ ಸಿಂಹಾಸನ, ಸರಸ್ವತಿ ಪೀಠ, ನಮಗ 7 ಮಠಗಳದಾವು. ನಮ್ದು ಮಠಸ್ಥ ಮನೆತನ. ನಾವು ಕೂಡ ಧಾರ್ಮಿಕ ಆಚರಣೆಗಳನ್ನ, ಪೂಜೆ ಪುನಸ್ಕಾರಗಳನ್ನ ಮಾಡತಕ್ಕಂಥ ಒಂದು ಮನೆತನ ನಮ್ದು. ನಾವು ಮಠಾಧೀಶರು. ಆದ್ರೆ ಧಾರ್ಮಿಕ ಕಾರ್ಯದ ಜೊತೆಗೆ ನಮ್ಮ ತಂದೆಯವರು ಏನಪ್ಪಾ ಅಂದ್ರ ಶಿಕ್ಷಣದ ಕಡೆಗೆ ಹೆಚ್ಚಿಗೆ ಒತ್ತನ್ನ ಕೊಟ್ಟರು. ಅದಕ್ಕೋಸ್ಕರ ನಮಗೇನಪ್ಪ ಅಂದ್ರ ಧಾರ್ಮಿಕ ಆಚರಣೆಗಳ ಜೊತೆಗೆ, ಪೂಜೆ ಪುನಸ್ಕಾರಗಳ ಜೊತೆಗೆ ನಾವು ಶಿಕ್ಷಣಕ್ಕೆ ಮಹತ್ವ ಕೊಟ್ಟವಪ್ಪ ಅಂದ್ರ ನಮ್ಮ ಅಜ್ಜಾರು ಪರಮ ಪೂಜ್ಯ ಡಾಕ್ಟರ್ ಪರಬ್ರಹ್ಮೇಂದ್ರ ಮಹಾಸ್ವಾಮಿಗಳು, PG ಸ್ವಾಮಿಗಳು ಅಂತೇಳಿ ಅವರು ಭಕ್ತರ ವಲಯದಲ್ಲಿ ಪರಿಚಿತರು. ಅವರು ಧಾರ್ಮಿಕ ಕಾರ್ಯಗಳ ಜೊತೆಗೆ ಅವ್ರು ಸರ್ಕಾರಿ ನೌಕರಿ ಸೇರ್ಕೊಂಡ್ರು. ಆನಂತರ ನಮ್ಮ ಎಲ್ಲ 8 ಜನ ಮಕ್ಕಳು ನಮ್ಮ ಅಜ್ಜವ್ರಿಗೆ, ಎಲ್ಲರೂ ಕೂಡ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕಡುಬಡತನದಲ್ಲಿ ಇದ್ರೂ ಕೂಡ ಅತ್ಯಂತ ಬಡತನದ ಒಂದು ಪರಿಸ್ಥಿತಿ ನಮ್ಗೆ ಆವಾಗ. ಅಷ್ಟಿದ್ರೂ ಕೂಡ ಶಿಕ್ಷಣಕ್ಕೆ ಬಹಳ ಒತ್ತು ಕೊಟ್ಟರು, ಬಹಳ ಮಹತ್ವ ಕೊಟ್ಟರು. ಹೀಗಾಗಿ ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಸರ್ಕಾರಿ ನೌಕರರಿಗೆ ಸೇರ್ಕೊಂಡ್ರು. ನಮ್ಮ ತಂದೆಯವರು ಟ್ರೆಜರಿ ಡಿಪಾರ್ಟ್ಮೆಂಟ್ ಸೇರ್ಕೊಂಡ್ರು, ನಮ್ಮ ಚಿಕ್ಕಮ್ಮರು ಏನಪ್ಪಾ ಅಂದ್ರೆ ಶಿಕ್ಷಣ ಇಲಾಖೆಗೆ ಸೇರ್ಕೊಂಡ್ರು. ನಮ್ಮ ಚಿಕ್ಕಪ್ಪ ಇನ್ನೊಬ್ರು ಅವರು ಕೂಡ ಪರಮ ಪೂಜ್ಯ ವಿರೂಪಾಕ್ಷ ಮಹಾಸ್ವಾಮಿಗಳು, ಅವರು ಕೂಡ ಅದ್ಭುತವಾಗಿರ್ತಕ್ಕಂಥ ಏನಪ್ಪ ಆರ್ಟಿಸ್ಟ್ ಅವರು. ಬೆಂಗಳೂರು ಹೋಗಿ ಅವರು ಕೂಡ ಸರ್ಕಾರಿ ಜಾಬ್. ಹಿಂಗ ಶಿಕ್ಷಣಕ್ಕೆ ನಾವು ಯಾವತ್ತೂ ಒತ್ತನ್ನು ಕೊಡ್ತೇವೆ ಮತ್ತು ಗುರುಗಳನ್ನ ಯಾವಾಗಲೂ ಕೂಡ ಸ್ಮರಣೆಯನ್ನ ಮಾಡ್ತೇವೆ. ಗುರುಗಳಿಗೆ ಭಕ್ತಿಪೂರ್ವಕವಾಗಿ ಗೌರವಪೂರ್ವಕವಾಗಿ ನಾವೇನು ನಡ್ಕೊಂತೇವೆ, ಆ ಎಲ್ಲ ನಮ್ಮ ನಡವಳಿಕೆಗಳು ಮತ್ತು ಶಿಕ್ಷಣದಲ್ಲಿ ಇರ್ತಕ್ಕಂಥ ಶ್ರದ್ಧೆಯಿಂದ ನಾವು ಸಾಕಷ್ಟು ಮುಂದೆ ಬರಲು ಸಾಧ್ಯ ಐತಿ ಅಂತ ಹೇಳಿ ಅನ್ನುವಂಥದ್ದು. ಆದ್ರಿಂದ ಈ ವೇದಿಕೆ ಮೇಲೆ ಪರಮಪೂಜ್ಯ ಶ್ರೀ ನಿತ್ಯಾನಂದ ಮಹಾಸ್ವಾಮಿಗಳು ಸುಕ್ಷೇತ್ರ ಮುರನಾಳ ಮಠ ಪರಮಪೂಜ್ಯರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಮತ್ತು ಶ್ರೀ ಗಾಯತ್ರಿ ಅಮ್ಮನವರು ಕೂಡ ಸಿದ್ಧಾರೂಢ ಮಠ ಆಶ್ರಮ ಉಮ್ಮರ್ದ ಅವರು ಕೂಡ ವೇದಿಕೆಯನ್ನ ದಿವ್ಯ ಅಲಂಕಾರ ಮಾಡಿದ್ದಾರೆ. ಅದೇ ರೀತಿ ಶರಣ ಶ್ರೀ ಮಹಾದೇವ ಶಾಸ್ತ್ರಿಗಳು ಕೂಡ ಈ ಒಂದು ವೇದಿಕೆಯ ಮೇಲೆ ಇದ್ದಾರೆ. ಆತ್ಮೀಯರಾಗಿರ್ತಕ್ಕಂಥ ಶ್ರೀಶೈಲ ಅವರು ಕೂಡ, ಈರಣ್ಣ ಪತ್ತಾರ್ ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅದೇ ರೀತಿ ಎಲ್ಲ ಭಕ್ತ ವಲಯದವರು ತಾವು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇದ್ದೀರಿ. ಗುರುಪೂರ್ಣಿಮೆಯ ಮಹತ್ವವನ್ನ ಈಗ ತಾನೇ ಅಜ್ಜಾರ್ ಹೇಳಿದರು. ಬಹಳ ವಿಶೇಷವಾಗಿರ್ತಕ್ಕಂಥ ಗುರು. ಗುರು ಅಂದ್ರಪ್ಪ ಅಂದ್ರೆ ಸಂಸ್ಕೃತದಲ್ಲಿ ಗು ಮತ್ತು ರು ಎರಡು ಅಕ್ಷರಗಳಿಂದ ಆಗಿರ್ತಕ್ಕಂಥದ್ದು. ಗು ಅಂದ್ರೆ ಸಂಸ್ಕೃತದ ಪ್ರಕಾರ ಗು ಅಂದ್ರೆ ಅಜ್ಞಾನ ಅಥವಾ ಅಂಧಕಾರ ಅಂತ ಹೇಳಿ, ರು ಅಂದ್ರೆ ಕಳೆಯುವುದು, ಅದರಿಂದ ದೂರ ಹೋಗುವುದು ಅಂತ. ಅಂದ್ರ ಅಜ್ಞಾನದಿಂದ ಜ್ಞಾನದ ಕಡೆಗೆ, ಕತ್ತಲೆಯಿಂದ ಬೆಳಕಿನ ಕಡೆಗೆ ಹೋಗ್ತಕ್ಕಂಥದ್ದು. ಅದನ್ನ ಹೊಡೆದೋಡಿಸುವಂತಹ ಯಾರಾದರೂ ಒಬ್ಬ ವ್ಯಕ್ತಿ ಏನಪ್ಪಾ ಅಂದ್ರ ಶಕ್ತಿ ಏನಾರು ಇತ್ತಪ್ಪ ಅಂದ್ರೆ ಅದು ಗುರು ಅಂತ ಹೇಳಿ ಅನ್ನುವಂಥದ್ದು. ನಾವು ಗುರುಗಳಿಗೆ ಎಷ್ಟು ಗೌರವವನ್ನ ಭಕ್ತಿಪೂರ್ವಕವಾಗಿ ನಡ್ಕೊಳ್ತೀವಿ, ಅಷ್ಟು ನಾವು ಜೀವನದಲ್ಲಿ ಮುಂದೆ ಬರ್ತೀವಿ. ಸಂತ ಕಬೀರದಾಸರು ಒಂದ್ ಕಡೆ ಹೇಳ್ತಾರ, ಏನಪ್ಪಾ ಅಂದ್ರೆ ತೀರ್ಥಯಾತ್ರೆಗೆ ಫಲ ಒಂದು ಅಂತ. ನಾವು ಯಾವ್ದ್ರ ಪುಣ್ಯಕ್ಷೇತ್ರಕ್ಕೆ ಗುಡಿಗೆ ಹೋದ್ರೆ ಅಂದ್ರೆ ಒಂದು ಪುಣ್ಯ ಸಿಗ್ತದಂತ. ಒಂದು ಪುಣ್ಯ ತೀರ್ಥ ಯಾತ್ರೆಗೆ ಫಲ ಒಂದು, ಸಾಧು ಸಂಘಕ್ಕೆ ನಾಲ್ಕು. ನಮಗೆ ಒಳ್ಳೆಯ ಸ್ನೇಹಿತರು, ಗೆಳೆತನ, ಸಾಧು ಸ್ವಭಾವದವರ ಜೊತೆಗೆ ನಾವಿದ್ದೀವಪ್ಪ ಅಂದ್ರೆ ಅದಕ್ಕೆ ನಾಲ್ಕು ಪುಣ್ಯ ಸಿಗ್ತದಂತ. ಸದ್ಗುರು ಸಂಘಕ್ಕೆ ಅನೇಕ ಫಲವು, ಇದುವೇ ಸಂತರ ಮತವು ಅಂತ ಹೇಳ್ತಾರೆ ಸಂತ ಕಬೀರದಾಸರು. ಸದ್ಗುರು ಸಂಘಕ್ಕೆ ಅನೇಕ, ನಿಮಗ ಸದ್ಗುರುವಿನ ಸಂಘ ನಿಮ್ಗೆ ಸಿಕ್ತಪ್ಪ ಅಂದ್ರೆ ನೀವು ಎಷ್ಟು ಪುಣ್ಯವಂತರು ಅಂತಂತ ನಿಮ್ಗೆ ಲೆಕ್ಕ ನೋಡಕ್ ಆಗೋದಿಲ್ಲ ಅಂತ.
ಹೀಗಾಗಿ ಸದ್ಗುರು ಗಳ ಮಾತುಗಳನ್ನ ಈಗೇನ್ ತಾವು ಪ್ರವಚನವನ್ನ ಎಲ್ಲ ಕೇಳಿದ್ರಿ, ಅದ್ರ ತಕ್ಕಂತೆ ನಮ್ಮ ಜೀವನದಲ್ಲೂ ಕೂಡ ನಾವು ಅಳವಡಿಸ್ಕೋಬೇಕು. ಕಬೀರದಾಸರು ಮತ್ತೊಂದ್ ಕಡೆ ಹೇಳ್ತಾರೆ ಅವ್ರು ಏನಂದ್ರೆ, ಈ ದೇಹ ವಿಷದ ಬಿಂದಿಗೆ, ಶ್ರೀ ಗುರು ಅಮೃತದ ಕಣಿ, ಶಿರವನ್ನೇ ಗುರುವಿಗೆ ಅರ್ಪಿಸಿದರು ಅದು ಕೇವಲ ತೃಣವೇ ಅಂತ ಹೇಳ್ತಾರೆ. ಅಂದ್ರೆ ನಾವು ಏನೇ ಗುರುವಿಗೆ ಕೊಟ್ಟರು ಕೂಡ, ಗುರುದಕ್ಷಿಣೆ ಅಂತ ನಾವೇನ್ ಕರಿತೀವಿ, ಏಕಲವ್ಯ ಹಿಂದೆ ತನ್ನ ಹೆಬ್ಬೆಟ್ಟನ್ನ ಕೊಟ್ಟ ಗುರುಗಳಿಗೆ, ಹೌದಾ? ಸೊ ಇಂಥ ಸಾಕಷ್ಟು ಉದಾಹರಣೆಗಳು ನಮ್ಮ ಮುಂದೆ ಅದಾವು. ನಾವು ಗುರುಗಳಿಗೆ ಏನೇ ಕೊಟ್ಟರು ಕೂಡ ಅದು ಕೇವಲ ತೃಣವೇ ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಗುರುವಿಗೆ ವಂದನೆ ಮೊದಲು ಅಂತ ಹೇಳ್ತಾನೆ ಕಬೀರದಾಸರ ದೋಹೆಗಳಲ್ಲಿ ನೋಡಿದಾಗ ಗುರುವನ್ನ ಬಹಳಷ್ಟು ಶ್ರೇಷ್ಠವಾಗಿ ವರ್ಣಿಸಿರ್ತಕ್ಕಂಥದ್ದು, ಹೌದಾ? ಗುರುವಿಗೆ ವಂದನೆ ಮೊದಲು, ನಂತರ ಗಣಪತಿಗೆ, ಬಳಿಕ ದೇವಿ ಶ್ರೀ ಶಾರದೆಗೆ, ಇವರ ಕೃಪೆಯು ನಮಗೆ ಅಂತ ಹೇಳ್ತಾರೆ ಅವ್ರು. ಅಂದ್ರೆ ನಾನು ಮೊದಲ ಒಂದ್ ಕಡೆ ದೇವರದಾರ, ಒಂದ್ ಕಡೆ ಗುರುಗಳದಾರ, ನಾನು ಯಾರಿಗೆ ಮೊದಲು ನಮಸ್ಕಾರ ಮಾಡ್ತೇನಪ್ಪ ಅಂದ್ರೆ ನಾನು ಗುರುಗಳಿಗೆ ನಾನು ಮೊದಲು ನಮಸ್ಕಾರ ಮಾಡ್ತೀನಿ ಅಂತ ಹೇಳಿ. ಯಾಕಂದ್ರ ದೇವರಂದ್ರೆ ಯಾರು, ದೇವರಂದ್ರೆ ಏನು, ದೈವತ್ವ ಅಂದ್ರೆ ಏನು ಅಂತ ಹೇಳಿಕೊಟ್ಟಂತ ಶಕ್ತಿ ಏನಾದ್ರೂ ಇದ್ರೆ ಅದು ಗುರು ಮಾತ್ರ. ಆದ್ರಿಂದ ತಾವಾಗಲೇ ಕೇಳ್ತಾ ಇದ್ರಿ, ರಾಮಕೃಷ್ಣ ಪರಮಹಂಸರು ಹೇಗೆ ನರೇಂದ್ರನಾಥ ದತ್ತ ಅನ್ನುವಂತಹ ಯುವಕನನ್ನ ವಿಶ್ವ ವಿಖ್ಯಾತಿಯಾಗಿರ್ತಕ್ಕಂಥ, ವಿಶ್ವ ವಿಜೇತನಾಗಿರ್ತಕ್ಕಂಥ ವಿವೇಕಾನಂದರನ್ನ ಮಾಡಿದ್ರು ಅವರು. ವಿವೇಕಾನಂದರು ಕಾಲೇಜ್ ವಿದ್ಯಾರ್ಥಿ ಇದ್ರು. ರಾಮಕೃಷ್ಣ ಪರಮಹಂಸರು ಒಂದು ಅಕ್ಷರವನ್ನು ಕೂಡ ಓದಿರ್ಲಿಲ್ಲ ಅವರು. ಸೊ ಇಂಥ ಸಂದರ್ಭದಲ್ಲಿ ಗುರುವಿನ ಶಕ್ತಿ ಹೆಂಗಿರ್ತದಪ್ಪ ಅಂದ್ರೆ, ನಮ್ಮ ಬಸವಣ್ಣನವರ ವಚನಗಳಲ್ಲಿ ಬರ್ತದ, ಕೊರಡು ಕೂಡ ಕೊನರುವುದು ಅಂತೇಳಿ. ಗುರು ನಿಮ್ಗೆ ಕೃಪೆ ಮಾಡಿದ್ರಪ್ಪ ಅಂದ್ರ ನಿಮ್ಗೆ ಏನೆಲ್ಲ ಕೂಡ ಅಸಾಧ್ಯತೆಗಳು ಕೂಡ ಸಾಧ್ಯವಾಗುವಂತಹ ಒಂದು ಸಂದರ್ಭಗಳು ಬರ್ತಾವ. ಅದಕ್ಕೆ ಹೇಳ್ತಾರೆ ಸಂಸ್ಕೃತದಲ್ಲಿ, ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮಿಳಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಾವೆಲ್ಲ ಮಕ್ಕಳಿಗೆ ಬಾಲ್ಯದಲ್ಲಿ ಕಲಿಸ್ತೀವಿ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತೇಳಿ, ಹೌದಾ? ಸೊ ಗುರುವಿನ ಮಹಿಮೆ ಎಲ್ಲಕ್ಕಿಂತ ದೊಡ್ಡದು. ಇವತ್ತಿನ ದಿವಸ ತಾವೆಲ್ಲರೂ ಕೂತು ಏನಪ್ಪಾ ಗುರು ಪೂರ್ಣಿಮೆ, ಇವತ್ತಿನ ವಿಶೇಷತೆ ಏನಪ್ಪಾ ಅಂದ್ರೆ ಗುರು ಪೂರ್ಣಿಮೆ. ನಮ್ಮ ನಮ್ಮ ಗುರುಗಳನ್ನ ಇವತ್ತು ಸ್ಮರಣೆ ಮಾಡೋದ್ರಿಂದ ನಮಗೆ ಸಾವಿರ ಪಟ್ಟು ಪುಣ್ಯ ಬರ್ತದಂತೆ. ಬೇರೆ ದಿವಸ ನೀವು ಎಷ್ಟು ಸ್ಮರಿಸ್ತೀರಿ, ಅದಕ್ಕಿಂತ ಗುರು ಪೂರ್ಣಿಮೆಯ ದಿವಸ ನೀವು ಸ್ಮರಣೆ ಮಾಡಿದ್ರಪ್ಪ ಅಂದ್ರೆ ಸಾವಿರ ಪಟ್ಟು ನಿಮಗೆ ಗುರುವಿನ ಆಶೀರ್ವಾದ ಆಗ್ತೈತಿ ಅನ್ನುವಂಥದ್ದು. ಇವತ್ತು ವ್ಯಾಸ ಪೂರ್ಣಿಮೆನೂ ಕೂಡ ವ್ಯಾಸ ಮಹರ್ಷಿಗಳು ವೇದಗಳ ಕಾಲದಲ್ಲಿ ಬ್ರಹ್ಮಸೂತ್ರವನ್ನು ಬರ್ತಕ್ಕಂಥ ಇವತ್ತಿನ ದಿವಸದಿಂದ ಆರಂಭ ಮಾಡಿದರು. ಅದಕ್ಕೋಸ್ಕರ ಅವರು ಹುಟ್ಟಿರತಕ್ಕಂಥ ಒಂದು ದಿನವೂ ಕೂಡ ನಾವು ವ್ಯಾಸ ಪೂರ್ಣಿಮೆ ಅಂತಲೂ ಕೂಡ ಕರಿತೀವಿ. ಮತ್ತೆ ಇತಿಹಾಸದುದ್ದಕ್ಕೂ ಕೂಡ ಗುರು ಪೂರ್ಣಿಮೆಯ ಮಹತ್ವ ಬಹಳ ದೊಡ್ಡದಿದೆ. ಭಗವಾನ್ ಬುದ್ಧರು ಇವತ್ತು ಸಾರನಾಥದಲ್ಲಿ ತಮ್ಮ ಪ್ರವಚನವನ್ನ ಮಾಡಿರ್ತಕ್ಕಂಥ ಮೊಟ್ಟ ಮೊದಲ ಪ್ರವಚನ ಅದು. ಸಿದ್ಧಾರ್ಥ ಆಗಿದ್ದಂತಹ ರಾಜ, ಯುವ ರಾಜ, ಎಲ್ಲ ವೈರಾಗ್ಯ ನಿಧಿಯಾದ, ವೈರಾಗ್ಯವನ್ನ ತ್ಯಾಗವನ್ನ ಹೊಂದಿ ಏನಪ್ಪಾ ಅಂದ್ರೆ ಬುದ್ಧ. ಹೌದಾ? ನಾವು ಬುದ್ಧನಿಗೆ ಲೈಟ್ ಆಫ್ ಏಷ್ಯಾ ಅಂತ ಕರಿತೀವಿ. ಹೌದಾ? ಬುದ್ಧ, ಭಗವಾನ್ ಬುದ್ಧ ಇವತ್ತು ಮೊಟ್ಟ ಮೊದಲನೇದಾಗಿ ತಮ್ಮ ಶಿಷ್ಯಂದರಿಗೆ ಪ್ರವಚನವನ್ನ ಮಾಡಿದಂಥ ಸಾರನಾಥ ಅನ್ನುವಂಥ ಸ್ಥಳದಲ್ಲಿ ಪ್ರವಚನ ಮಾಡತಕ್ಕಂಥ ಪವಿತ್ರವಾದ ದಿನ. ಅಷ್ಟೇ ಅಲ್ಲದೆ ಭಗವಾನ್ ಶಿವ, ಪರಶಿವ ಯೋಗವನ್ನ ಸಪ್ತರ್ಷಿಗಳಿಗೆ ಹೇಳಿಕೊಟ್ಟಂತಹ ಪವಿತ್ರವಾಗಿರ್ತಕ್ಕಂಥ ಇವತ್ತಿನ ಗುರು ಪೂರ್ಣಿಮೆಯ ದಿನ. ಆದ್ರಿಂದ ಇಂಥ ಒಂದು ಪವಿತ್ರ ದಿವಸದಂದು ಇಂಥ ಧಾರ್ಮಿಕ ಪುಣ್ಯಕ್ಷೇತ್ರಕ್ಕೆ ನನ್ನ ಆಹ್ವಾನ ಕೊಟ್ಟಿದ್ದಕ್ಕಾಗಿ ನಾನು ವೈಯಕ್ತಿಕವಾಗಿ ಈ ಶ್ರೀ ಮಳೆ ರಾಜೇಂದ್ರ ಪ್ರಸನ್ನ ಮುರನಾಳ ಮಠಕ್ಕೆ ಮತ್ತು ಪರಮ ಪೂಜ್ಯರಿಗೆ, ಎಲ್ಲ ಪರಮ ಪೂಜ್ಯರಿಗೂ ಕೂಡ ನನ್ನ ನತಮಸ್ತಕ ನಮನಗಳನ್ನ ಸಲ್ಲಿಸುವುದರ ಮೂಲಕ ಎಲ್ಲ ತಾವು ಏನು ಭಕ್ತಾದಿಗಳಿದ್ದೀರಿ, ಧಾರ್ಮಿಕ ಶ್ರದ್ಧೆ ಅನ್ನುವಂಥದ್ದು ಈಗಿನ ದಿನಮಾನಗಳಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ಬೇಕಾಗಿರ್ತಕ್ಕಂಥದ್ದು. ನಾವು ಹುಡುಗರು ನೋಡಿದ್ರೆ, ಯಾರು ನೋಡಿದ್ರು ಕೂಡ ಬರೀ ಮೊಬೈಲ್ನಲ್ಲೇ ಇರ್ತಕ್ಕಂಥದ್ದು ನೋಡ್ತೀವಿ. ನಾವು ಹಿಂದಿನ ಕಾಲದಲ್ಲಿ ಒಂದು 20 ವರ್ಷದ ಹಿಂದೆ ಹೋದ್ವಿ ಅಂದ್ರೆ ಬಸ್ನಲ್ಲಿ ಸಂಚಾರ ಮಾಡ್ತಿದ್ವಿ, ಎಲ್ಲೋ ಅಪರಿಚಿತರು ನಮಗೆ ಪರಿಚಯ ಆಗ್ತಿತ್ತು, ಒಬ್ಬರಿಗೊಬ್ಬರು ಮಾನವೀಯ ಸಂಬಂಧಗಳು ಎಷ್ಟು ಗಟ್ಟಿಯಾಗಿರ್ತಿದ್ವು ಅವಾಗ. ಇವತ್ತಿನ ದಿವಸ ಒಂದೇ ಮನೆಯಾಗಿದ್ರು ಕೂಡ ಒಂದು ದಿಕ್ಕಿಗೆ ಮಗ ಮೊಬೈಲ್ ಇರ್ತಾನೆ, ಇನ್ನೊಂದು ದಿಕ್ಕಿಗೆ ಮನೆಯಾಗಿರ್ತಕ್ಕಂಥವ್ರು ಎಲ್ಲರೂ ಕೂಡ. ಹೀಗಾಗಿ ಮಾನವೀಯ ಸಂಬಂಧಗಳು ಬಹಳಷ್ಟು ಏನಪ್ಪಾ ಅಂದ್ರ ಸಂಬಂಧಗಳ ಗಟ್ಟಿತನ ಉಳಿತಾ ಇಲ್ಲ. ಆದ್ರಿಂದ ನಾವೆಲ್ಲ ಇಂಥ ಸತ್ಸಂಗಗಳಿಗೆ ಬಂದು ಸದ್ಗುರುಗಳ ಒಂದು ಮಾತುಗಳನ್ನ ಕೇಳಿ ಅವುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ನಮಗೂ ಕೂಡ ಬಹಳಷ್ಟು ಭಗವಂತನ ಕೃಪೆ ಆಗತ್ತೆ ಅಂತ ಹೇಳಿ ಹೇಳೋದ್ರ ಮೂಲಕ ಇವತ್ತಿನ ಗುರುಪೂರ್ಣಿಮೆಯ ಶುಭಾಶಯಗಳನ್ನು ತಮಗೆಲ್ಲರಿಗೂ ತಿಳಿಸೋದ್ರ ಮೂಲಕ ನಾನು ಬೇರೆ ನನ್ನ ಮೀಟಿಂಗ್ಗಳಿದಾವೆ ಬಹಳಷ್ಟು. ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಂದ್ರೆ ಗೊತ್ತಿರ್ಬೋದು ನಿಮಗೆ, ನಮ್ಮ ಉಪ ತಹಶೀಲ್ದಾರರು, ನಮ್ಮ ಏನು VA ಅವರು ಎಲ್ಲರೂ ಕೂಡ ಸದಾ ಒಂದಿಲ್ಲ ಒಂದು ಕೆಲಸದಲ್ಲಿ ಇದ್ದೇ ಇರ್ತೀವಿ. ಆದ್ರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿದ್ದಕ್ಕಾಗಿ, ನನ್ನ ಈ ವೇದಿಕೆಯ ಮೇಲೆ ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕಾಗಿ ಪರಮ ಪೂಜ್ಯರಿಗೆ ಮತ್ತು ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸೋದ್ರ ಮೂಲಕ ನನ್ನ ಮಾತುಗಳಿಗೆ ವಿರಾಮ ಮಾಡ್ತೇನೆ. ನಮಸ್ತೆ.